ಸರ್, ಇವತ್ತು ಹುಬ್ಬಳ್ಳಿ ಧಾರವಾಡ ಬಂದು ಮೀಟಿಂಗ್ ಮಾಡಿದ್ರಿ ಸರ್.
ಅದು ಹುಬ್ಳಿ ಧಾರವಾಡದಲ್ಲಿ ಕಳೆದ 15-20 ದಿವಸದಲ್ಲಿ ಎರಡು ಮಹಿಳೆಯರದು, ಅಂದರೆ ಯಂಗ್ ಹುಡುಗಿಯರದು ಮರ್ಡರ್ ಆಗಿದೆ. ಅದರಿಂದ ಇಲ್ಲಿ ಸಾರ್ವಜನಿಕರಿಗೆ ಹೆಚ್ಚಿನ ರೀತಿಯಲ್ಲಿ ಒಂದು ರೀತಿ ವಾತಾವರಣ ಸರಿ ಇಲ್ಲ. ಹಾಗಾಗಿ ಪೊಲೀಸ್ ಇಲಾಖೆಯಿಂದ ಏನೇನು ಮಾಡಬೇಕು ಅಂತೇಳಿ ಒಂದು ನಮ್ಮ ಇಲಾಖೆಯವ್ರಿಗೆ ಮೀಟಿಂಗ್ ಮಾಡಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ವಿ. ಮತ್ತು ಇಲ್ಲಿ ಫ್ಯಾಮ್ಲಿಯವ್ರಿಗೆ ಮಾತಾಡಿಸಿ ಆಲ್ರೆಡಿ ಈ ಕೇಸ್ ಆಲ್ರೆಡಿ CIDಲಿ ಇನ್ವೆಸ್ಟಿಗೇಷನ್ ಇದೆ. ಹಾಗಾಗಿ ಇನ್ವೆಸ್ಟಿಗೇಷನ್ ಬಗ್ಗೆ ಹೆಚ್ಚಿಗೆ ನಾನು ಏನು ಹೇಳಕ್ಕೆ ಬರೋದಿಲ್ಲ. ಬಟ್ ಇವರು ಕೆಲವರು ಇಲ್ಲಿ ಸ್ಥಳೀಯ ಪರಿಸ್ಥಿತಿಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಟ್ಟಿದ್ದಾರೆ, ಅದು ತಿಳ್ಕೊಳ್ಳೋಕ್ಕೆ ಬಂದಿದ್ದೀವಿ ಅಷ್ಟೇ.
ಅಂಜಲಿ ಮನೆಗೆ ಭೇಟಿ ಕೊಡ್ತೀರಿ?
ಆ ಅಜ್ಜಿಗೆ ಮಾತಾಡಿಸ್ಬೇಕಂತ ಉದ್ದೇಶ ಇದೆ. ಹೋಗ್ತೀವಿ.
ಸರ್, ಇನ್ವೆಸ್ಟಿಗೇಷನ್ ಹಂತ ಏನಾದರೂ ಚೇಂಜಸ್ ಆಗೋ ಸಾಧ್ಯತೆಗಳಿದೆ?
ಯಾವುದು?
ಇನ್ವೆಸ್ಟಿಗೇಷನ್ ಹಂತವನ್ನು.
ಅಲ್ಲ, ಆಲ್ರೆಡಿ ಇದು ನೇಹಾದು ಕೇಸ್ ಆಲ್ರೆಡಿ CIDಲಿದೆ.
ಅಂಜಲಿ
ಅಂಜಲಿದು ಕೇಸು ಕೂಡ ಈಗ ಅದು ನಾಳೆ ದಿವಸ ನಮ್ಮ ಹಿರಿಯ ಅಧಿಕಾರಿಗಳು ಮತ್ತು ಗೃಹ ಸಚಿವರು ಚರ್ಚೆ ಮಾಡಿ ಅದ್ರ ಮುಂದಿನ ತೀರ್ಮಾನ.
ಸರ್, ಇವಾಗ ಈಗ ಹುಬ್ಳಿ ಧಾರವಾಡ ಹೊರತುಪಡಿಸಿ ಶಿವಮೊಗ್ಗ, ಗುಲ್ಬರ್ಗದಲ್ಲಿಯೂ ಸಾಕಷ್ಟು ಕ್ರೈಮ್ ನಡೀತಾ ಇದೆ. ಹುಬ್ಳಿ ಧಾರವಾಡದಲ್ಲಿ ಅಷ್ಟೇ ಯಾಕೆ ಅಧಿಕಾರಿಗಳು ಸಸ್ಪೆನ್ಷನ್ ಆಗ್ತಾ ಇದ್ದಾರೆ?
ನೀವು ಹೇಳಿದ್ದು ನಾನು ಒಪ್ಪೋದಿಲ್ಲ.
ಆಗ್ತಾ ಇದೆ ಸರ್ ಕ್ರೈಮ್ ರೇಟು ಎಂಟೈರ್ ಕರ್ನಾಟಕದಲ್ಲಿ
ಇಲ್ಲ, ಒಪ್ಪೋದಿಲ್ಲ.
ಕ್ರೈಮ್ ರೇಷಿಯೋ ಮಂಗಳೂರಲ್ಲಿ
ಸರ್, ಈಗ
ಹುಬ್ಳಿ ಧಾರವಾಡ
ಕೂಡ ಹೈ ಇದೆ ಅಂತ.
ನೋಡಿ, ಈಗ ಯಾರು ಕೊಲೆ ಹಂತಕ ವಿಶ್ವ ಇದ್ದಾನೆ ಸರ್, ಆ ವಿಶ್ವದ ಜೊತೆ ಅಲ್ಲಿರುವಂತಹ ಸಿಬ್ಬಂದಿಗಳು 3-4 ತಿಂಗಳಿಂದ ನಿರಂತರವಾಗಿ ಸಂಪರ್ಕ ಇದ್ದಾರೆ ಸರ್.
ಮಂಗಳೂರಲ್ಲಿ ಹೈ.
ಆ ಸಿಬ್ಬಂದಿಗಳಿಗೆ ಯಾಕೆ ಇದು ಇಲ್ಲ ಸರ್ ಇವತ್ತು?
ನೋಡಪ್ಪ, ಈಗ ಅದೇ ಉದ್ದೇಶಕ್ಕೆ ನಾನು ಇಲ್ಲಿ ಬಂದಿದ್ದೇನೆ. ಈಗ ಪ್ರತಿಯೊಂದು ಮರ್ಡರ್ ಆದಾಗಲೂ ADG law and order ಎಲ್ಲೂ ಬರೋದಿಲ್ಲ. ಈ ಅದೇ ಉದ್ದೇಶಕ್ಕೆ ಹುಬ್ಬಳ್ಳಿ ಧಾರವಾಡದಲ್ಲಿ ಬಂದು ನಾನು ಮೀಟಿಂಗ್ ಮಾಡಿದ್ದೀನಿ. ನೀವು ಹೇಳಿದ ಮಾಹಿತಿಗಳು ಕೂಡ ನನ್ನ ಕಿವಿಗೆ ಕೂಡ ಸಾಯಂಕಾಲದಿಂದ ಬಿದ್ದಿದೆ. ಅದು ಅವ್ರ ಮೇಲೆ ನಾವು ಏನು ಕ್ರಮ ತಗೋಬೇಕು ತೊಗೊಳ್ತೀವಿ ನಾವು.
ಅಲ್ಲ, ಈಗ ಒಬ್ಳು PC suspend ಆದ್ರೆ ಸರ್, ಅದು ಬಿಟ್ಟರೆ ಇಬ್ಬರು ಹಿರಿಯ ಅಧಿಕಾರಿಗಳು ಸಸ್ಪೆಂಡ್ ಆದ್ರೆ ಯಾಕೆ ಇವ್ ಮೇನ್ ಇದ್ದವ್ರು ಯಾಕೆ ಸಸ್ಪೆಂಡ್ ಆಗಿಲ್ಲ ಸರ್? ಬೀಟ್ ಪೊಲೀಸರಿಲ್ಲ, ಅಲ್ಲಿರುವಂತಹ ಕರ್ತವ್ಯಕ್ಕೆ ಕ್ರೈಮ್ ಪೊಲೀಸರಿಲ್ಲ.
ನೋಡಪ್ಪ, ನೋಡಿ, ಈಗ ನೀವು ಹೇಳಿದ್ದಕ್ಕೆ ನನ್ನ ಮಾಹಿತಿ ನನ್ನ ಕಿವಿಗೂ ಕೂಡ ಬಿದ್ದಿದೆ. ಅದು ಅದ್ರ ಬಗ್ಗೆ ಕ್ರಮ 100% ಆಗುತ್ತೆ.
ಅಧಿಕಾರಿಗಳ ಮೇಲೆ ಕ್ರಮ ಆಗ್ತಿದೆ, ಸಿಬ್ಬಂದಿಗಳ ಮೇಲೆ ಕ್ರಮ ಆಗ್ತಿಲ್ಲ. ಒಬ್ಬರಷ್ಟೇ PC suspend ಆಗಿದ್ರು, ಅಲ್ಲಿ ಸ್ಥಳೀಯ ಮಾಹಿತಿ ಎಲ್ಲ ಇರುತ್ತೆ ಅವರಿಗೆ.
ನೋಡಿ ಇವರೇ, ನಾನೀಗ ನೀವು ಹೇಳಿದ್ದೆ ಮತ್ತೆ ಇನ್ನೊಂದು ಸರಿ ಹೇಳ್ತಾ ಇದ್ದಾರೆ, ನೀವು ಅದೇ ಕೇಳ್ತಾ ಇದ್ದೀರಾ. ಈಗ ನಾವು ನೀವೇನು ಹೇಳಿದ್ರೆ ಅದಕ್ಕೂ ಮಾಹಿತಿ ಕೂಡ ನನ್ನ ಕಿವಿ ಕೂಡ ಇವತ್ತು ಸಾಯಂಕಾಲ ಬಿದ್ದಿದೆ. ಅದು ಅದ್ರ ಬಗ್ಗೆ ಹೆಚ್ಚಿನ ನಾವು ಅದನ್ನು ಯಾರು ಏನು ಅದನ್ನು ವಿಚಾರ ಮಾಡಿ 100% ಕ್ರಮ ಆಗುತ್ತೆ. ಅದರಲ್ಲೇನು ತೊಂದರೆ ಇಲ್ಲ.
ಸರ್, ಸಿಬ್ಬಂದಿಗಳಿಗೆ ಭಯ ಇಲ್ವಾ ಅಂತ, ಹಿರಿಯ ಅಧಿಕಾರಿಗಳ ಭಯ ಇಲ್ವಾ ಸರ್ ಸಿಬ್ಬಂದಿಗಳು?
Sir, crime ratio ಯಾವ ಮಹಾನಗರ, ಸಾರಿ, ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಜಾಸ್ತಿ ಇದಾವೆ ಸರ್ ರಾಜ್ಯದಲ್ಲಿ?
ರೀ, ರಾಜ್ಯದಲ್ಲಿ ಓವರಾಲ್ ನೀವು ಓವರಾಲ್ ರಾಜ್ಯದ ಒಟ್ಟಾರೆ ಪರಿಸ್ಥಿತಿ ನೋಡಿದಾಗ ನೀವು 2021, 22, 23 ಕಂಪೇರ್ ಮಾಡಿದ್ರೆ 24ರಲ್ಲಿ ಮರ್ಡರ್ಗಳ ಸಂಖ್ಯೆ ಇದುವರೆಗೆ ಏಪ್ರಿಲ್ವರೆಗೆ ಕಡಿಮೆನೇ ಇದೆ. ಬಟ್ ಇದು ಒಂಥರ ಏನಾಗಿದೆ, ಇದು ನಾವು ಸಾರ್ವಜನಿಕರನ್ನು ಯಾರನ್ನೂ ದೂರಕ್ಕೆ ಬರೋದಿಲ್ಲ ಅಥವಾ ಮಾಧ್ಯಮಗಳ ದೂರಕ್ಕೆ ಬರೋದಿಲ್ಲ. ಇಲ್ಲಿ ಎರಡು ಮರ್ಡ್ರು ಸ್ವಲ್ಪ ನಮಗೂ ಕೂಡ ಬೇಜಾರಾಗಿದೆ. ಈ ಥರ ಮಹಿಳೆಯರು ಅದು ಕಾಲೇಜಿಗೆ ಹೋಗುವಂಥ ಮಹಿಳೆಯರು ಮರ್ಡ್ರದು ಎರಡು ಆಗಿರೋದು ಅದು ನಮಗೂ ಕೂಡ ಸಮಾಧಾನ ಇಲ್ಲ. ಹಾಗಾಗಿ ಇದ್ರ ಬಗ್ಗೆ ನಾವು ಇನ್ನು ಹೆಚ್ಚಿನ ಕ್ರಮಗಳನ್ನು ಇಲ್ಲಿ ಪೊಲೀಸ್ ಇಲಾಖೆ ತಗೊಳುತ್ತೆ.
ಸರ್, ಹಿರಿಯ ಅಧಿಕಾರಿಗಳ ಭಯ ಸಿಬ್ಬಂದಿಗಳಿಗಿಲ್ವಾ ಅಂತ ಸರ್?
ಅಲ್ಲ ಸರ್, ಈಗ ನೇಹಾ ಹತ್ಯೆ ಆದ್ಮೇಲೆ ಸರ್,
ನೇಹಾ ಹತ್ಯೆ ಆದ್ಮೇಲೆ ಎಚ್ಚೆತ್ಕೊಂಡಿದ್ರೆ ಈ ರೀತಿ ಇನ್ನೊಂದು ಘಟನೆ ಮರುಕಳಿಸ್ತಿರ್ಲಿಲ್ಲ
ತಡ್ರಿ ಪಾಪ, ಒಂದೇ ನಿಮಿಷ.
ಅದಕ್ಕೆ ರೀ ಒಂದರಿಂದ ಒಂದು ಎರಡು ಆಗಿದ್ದಕ್ಕೇ ನಾನು ಬಂದು ಇಲ್ಲೆಲ್ಲ ರಿವ್ಯೂ ಎಲ್ಲ ಮಾಡ್ತಾಯಿದ್ದೀವಿ.
ಅನ್ನೋ ಮಾತು.
ಇದ್ರ ಬಗ್ಗೆ ಹೆಚ್ಚಿನ ಏನಿದೆ ಏನಂತಾರೆ ಕರೆಕ್ಷನ್ ಮೆಜರ್ಸ್ ಏನಿದೆ ಅದನ್ನು ನಾವು ಕೂಡ ಹೋಮ್ ಮಿನಿಸ್ಟರ್ ಅವರು ವರದಿ ಕೊಡಿ ಅಂತ ಹೇಳಿದ್ದಾರೆ, ವರದಿ ಕೊಡ್ತೀವಿ. ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಕ್ರಮಗಳನ್ನು ಪೊಲೀಸ್ ಇಲಾಖೆ ತೊಗೊಳುತ್ತೆ.
ಸರ್, ಅಧಿಕಾರಿಗಳಿಗೂ ಫ್ರೀ ಹ್ಯಾಂಡ್ ಆಗಿ ಕೊಡ್ತಾ ಇಲ್ಲ ಅಂತೇಳಿ
ಸರ್, ನನ್ನ ಪ್ರಶ್ನೆ ಸರ್, ನನ್ನ ಕ್ವಶನ್ಗೆ ಉತ್ತರ ಬರಲಿಲ್ಲ ಸರ್. ಹಿರಿಯ ಅಧಿಕಾರಿಗಳ ಏನ ಮಾತಿಗೆ ಇಲ್ಲಿ ಸಿಬ್ಬಂದಿಗಳ ಭಯ ಇಲ್ವಾ ಹಿರಿಯ ಅಧಿಕಾರಿಗಳದ್ದು ಅಂತ ಸಿಬ್ಬಂದಿಗಳಿಗೆ ಸರ್?
ಇದು ಜನರಲ್ ಆಗುತ್ತೆ ರೀ. ಅದು ನಾವು ಏನು ಹೇಳ್ತೀವಿ ಅಂದರೆ, ಇಲ್ಲಿ ನೀವು ಹೇಳಿದ ಮಾಹಿತಿ ನನ್ನ ಕಿವಿ ಕೂಡ ಬಿದ್ದಿದೆ, ಅದನ್ನು ನಾನು ಕೂಡ ಅದನ್ನು ಏನು ಯಾರ ಮೇಲೆ ಕ್ರಮ ತೊಗೋಬೇಕು ತೊಗೊಳ್ತೀವಿ.
ಸರ್, ರಾಜ್ಯದಲ್ಲಿ 4 ತಿಂಗಳಲ್ಲಿ 430 ಹತ್ಯೆಗಳಾಗಿದ್ದಾವೆ ಅಂತ ಆರೋಪ ಇದೆ. ಅಂದರೆ ನೀವೇನಂತಾರೆ, ರೇಷಿಯೋ ಕಡಿಮೆ ಇದೆ ಅಂತ
ರೇಷಿಯೋ ಅಲ್ಲ ರೀ, ಈಗ ಕಳೆದ ನನ್ನ ನಂಬರ್ ನೀವು ಸ್ಟ್ಯಾಟಿಸ್ಟಿಕ್ಸ್ ಏನು ಹೇಳ್ತೀವಿ, ನೀವು 2021ರಲ್ಲಿ ಅದೇ ನಂಬರು ಜಾಸ್ತಿ ಇದೆ, 22ರಲ್ಲೂ ಜಾಸ್ತಿ ಇದೆ, 23ರಲ್ಲೂ ಜಾಸ್ತಿ ಇದೆ, 24ರಲ್ಲಿ 430 ಕಮ್ಮಿ ಇದೆ.
ಜಾಸ್ತಿ ಇದೆ. ಓಕೆ, ಕಮ್ಮಿ.
ಸರ್, ಎಲ್ಲ ಒಂದ್ ಕಡೆ
ಅದನ್ನು ಹೇಳಿದ್ದು ನಾನು ಅಷ್ಟೇ.
ಬೇರೆ.
ರಾಜಕೀಯದ ಒತ್ತಡ ಇದೆಯಾ ಪೊಲೀಸ್ ಅಧಿಕಾರಿಗಳ ಮೇಲೆ?
ಯಾವ ಒತ್ತಡ, ಯಾವುದು ಒತ್ತಡ ಇಲ್ಲ, ಕಾನೂನು ಅದ್ರ ಪ್ರಕಾರ ಕೆಲಸ ಮಾಡಬೇಕು.
ಯಾವುದಕ್ಕೆ ಫ್ರೀ ಹ್ಯಾಂಡ್ ಇಲ್ವಾ ಅಂತ?
Thank you.